ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನನ್ನ ಇವತ್ತಿನ ಫುಲ್ ದಿನಾಚರಿ ಯಾವ ಥರ ಇತ್ತು, ಏನು ನಾನು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನಿ ಅಂತ ಫುಲ್ ಬ್ಲಾಗ್ನ ಮಾಡಿದ್ದೀನಿ, ನೋಡ್ಕೊ ಬನ್ನಿ. ಅಷ್ಟೊತ್ತಿಗೆ ನಂಗೊಬ್ಬರು ಕುಂಕುಮ ಕರೆದಿದ್ದಾರೆ, ಅಲ್ಲಿಗೆ ಹೋಗಬೇಕು. ಫಸ್ಟ್ ಟೈಮ್ ನನ್ನನ್ನು ಯಾರೋ ಕುಂಕುಮಕ್ಕೆ ಕರೆದಿರೋದು, ಅದು ಬೆಂಗಳೂರಲ್ಲಿ. ಹಾಗಾಗಿ ಅವ್ರು ಹೇಳಿದ ತಕ್ಷಣ ಹೋಗಬೇಕಲ್ಲ, ಕುಂಕುಮಕ್ಕೆ ಬಾ ಅಂತಲೇ ಹೇಳಿದ್ದಾರೆ, ಹಾಗಾಗಿ ಹೋಗಬೇಕಲ್ವ, ಅಲ್ಲಿಗೆ ಹೋಗ್ತೀನಿ. ನಾನು ಹೋಗಿ ಬರೋದ್ರೊಳಗೆ ನನ್ನ ಇಡೀ ದಿನ ಯಾವ ಥರ ಇತ್ತು ಅಂತ ನೀವು ನೋಡ್ಕೊಬನ್ನಿ.
ಇವತ್ತು ಹಬ್ಬ ಆಗಿರೋದ್ರಿಂದ ಮುಸ್ರೆದೇನು ಅಂದರೆ ಮುಸ್ರೆ ಅಂದರೆ ಅಕ್ಕಿ ಐಟಮ್ ಏನು ಬೇಡ ಅಂತ ಹೇಳಿಬಿಟ್ಟು ಗೋಧಿ ದೋಸೆನ ಮಾಡ್ತಾಯಿದ್ದೆ. ಯಾಕಾದರೂ ಇದನ್ನು ಮಾಡಿದೆ ಅಂತ ಅಂದ್ಕೊಂಡೆ, ಯಾಕೆಂದರೆ ತುಂಬ ಟೈಮ್ ಹಿಡಿಯುತ್ತಲ್ವ. ವರಮಹಾಲಕ್ಷ್ಮಿ ಹಬ್ಬ ಏನು ನಾವು ಸೆಲೆಬ್ರೇಟ್ ಮಾಡಲ್ಲ, ಅಂದರೆ ವ್ರತ ಎಲ್ಲ ಮಾಡ್ತಾರಲ್ಲ, ದೇವ್ರನ್ನೆಲ್ಲ ಇಟ್ಟು ಕಳಶ ಎಲ್ಲ ಇಟ್ಟು ಮಾಡ್ತಾರಲ್ಲ, ಆ ಥರ ಎಲ್ಲ ಏನೂ ಮಾಡಲ್ಲ. ಸುಮ್ಮನೆ ಮಾಮೂಲಿ ಪೂಜೆ ಮಾಡಿದೆ, ಏನು ಹಬ್ಬದ ಊಟನೂ ಮಾಡಬೇಕು ಅಂತೇನಿರಲಿಲ್ಲ. ಬಟ್ ನಾನು ಇವತ್ತು ಈ ಸತಿಯಿಂದ ಮಾಡೋಣ ಅಂತ ಹಬ್ಬದ ಊಟ ಒಂದು ಮಾಡ್ತಾಯಿದ್ದೀನಿ. ರಂಗೋಲಿ ಎಲ್ಲ ಯಾವ ಥರ ಹಾಕಿದ್ದೀನಿ ಅಂತ ನೀವು ಕಮೆಂಟ್ ಮಾಡ್ಬೋದು. ಇವಾಗ ಮಧ್ಯಾಹ್ನದ ಊಟಕ್ಕೆ ಮಂಗಳೂರು ಸೌತೆಕಾಯಿ ಮತ್ತು ಆಲೂಗೆಡ್ಡೆ, ಸ್ವಲ್ಪ ಬೇಳೆ ಮತ್ತು ಅಲಸಂಡೆ ಕಾಳು ಹಾಕಿಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಮಸಾಲೆಗೂ ಎಲ್ಲ ಫ್ರೈ ಮಾಡಿ ಇಟ್ಕೊಂಡೆ ಐಶು ಹೇಳೋದ್ರೊಳಗೆ. ಇವಾಗ ತಿಂಡಿ ತಟ್ಟೆ ರೆಡಿ ಆಯಿತು. ತಿಂಡಿ ತಿನ್ನೋದ್ರೊಳಗೆ ಇದು ಕುಕ್ಕರಿಗೆ ಒಂದು ಹೋಳು ಹಾಕಿ ಬೇಯೋಕ್ಕಿಟ್ಬಿಟ್ರೆ, ಈ ಕಡೆ ಬೆಲ್ಲ ಕರಗಿಸ್ತಾ ಇದ್ದೀನಿ. ಯಾಕೆಂದರೆ ಅಕ್ಕಿ ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು ಪಾಯಸ ಮಾಡೋಣ ಅಂತ. ದೋಸೆ ಮಾಡ್ತಾನೆ ಅಕ್ಕಿ ಕಡಲೆಬೇಳೆ ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಇವಾಗ ತಿಂಡಿ ತಿನ್ಕೊಂಬಿಟ್ಟು ಬಂದೆ. ಪಾಯಸಕ್ಕೆ ಎಷ್ಟು ಬೇಕಾದರೂ ಕಾಯಿ ಹಾಕ್ಬೋದು ಚಂದನೇ. ಅದ್ರ ಜೊತೆ ಒಂದೆರಡು ಏಲಕ್ಕಿ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ, ನೈಸಾಗಿ ರುಬ್ಕೊಳ್ಳಿ. ಇಲ್ಲ ಕಾಯಿ ಹಾಲು ಕೂಡ ತೆಗೆದು ಹಾಕ್ಬೋದು. ನಾನಿಷ್ಟು ನುಣ್ಣಗೆ ರುಬ್ಕೋತೀನಿ. ನೋಡಿ ಬೆಲ್ಲದಲ್ಲಿ ಎಷ್ಟು ಕಸ ಇದೆ ಅಂತ. ಎಲ್ಲಾದರೂ ನಾವು ಸೋಸಲಿಲ್ಲ ಅಂದರೆ ಅಷ್ಟು ಕಸ ನಮ್ಮ ಹೊಟ್ಟೆಗೆ ಹೋಗ್ತಾಯಿತ್ತು. ಯವ್ವ, ಸಿಕ್ಕಾಪಟ್ಟೆ ಕಸ ಇರುತ್ತೆ ಬೆಲ್ಲದಲ್ಲಿ. ಇವಾಗ ಬೇಳೆ ಮತ್ತು ಅಕ್ಕಿ ಬೆಂದಿರುತ್ತಲ್ಲ, ಅದಕ್ಕೆ ಬೆಲ್ಲ ಹಾಕಿ ಇದರಲ್ಲೇ ಚೆನ್ನಾಗಿ ನಾನೊಂದು 6-7 ಕುದಿ ಬರೋಷ್ಟು ಬೇಯಿಸ್ಕೋತೀನಿ ಸಣ್ಣ ಉರಿಲಿ. ಆವಾಗ ಗಂಟು ಥರ ಇರುತ್ತಲ್ಲ, ಅಕ್ಕಿ ಎಲ್ಲ ಮುದ್ದು ಮುದ್ದೆ ಆಗಿರುತ್ತಲ್ಲ, ಅದೆಲ್ಲ ಬಿಟ್ಟು ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರಲ್ಲಿ ಬೇಯಿಸ್ಕೊಬೇಕಾದ್ರೆ ಸ್ವಲ್ಪ ಸಾಫ್ಟಾಗೇ ಬೇಯಿಸ್ಕೊಳ್ಳಿ ಆಯಿತಾ. ಇದೆಲ್ಲ ಮಾಡ್ಬೇಕಾದ್ರೆ ಐಶು ಜೋರಾಗಿ ಅಳ್ತಾ ಇದ್ದಾಳೆ. ಯಾಕೆ ಅಂದರೆ ಒಂದು ಪೆಟ್ಟು ಹೊಡೆದೆ, ನಂಗೆ ಸಿಟ್ಟು ಏರ್ತು. ಯಾಕೆಂದರೆ ಈ ಮನೆಗೆ ಬಂದಮೇಲೆ ಈ ಸೆಕೆಂಡ್ ಟೈಮ್ ರಂಗೋಲಿ ಹಾಕಿರೋದು. ಐಶು ಗಿಳಿ ಹೇಳ್ದಂಗೆ ಹೇಳಿದ್ದೀನಿ, ಇದು ರಂಗೋಲಿ ಅಳಿಸ್ಬೇಡ, ಜೇಜಗೋಸ್ಕರ ಹಾಕಿರೋದು ಅಂತ. ಆಯಿತು ಆಯಿತು ಅಂತ ಹೇಳಿ ಈ ಕಡೆ ಬಂದು ಫುಲ್ ರಂಗೋಲಿ ಅಳಿಸ್ಬಿಟ್ಟಿದ್ದಾಳೆ. ಅಯ್ಯೋ ರಾಮ ಅಂತ ಅಂದ್ಬಿಟ್ಟು ಒಂದು ಪೆಟ್ಟು ಹೊಡೆದೆ, ನೋವಾಗಲಿಲ್ಲ ಆಯಿತಾ. ನಾನೇನು ಜೋರಾಗಿ ಹೊಡೆಯಲ್ಲ, ಆದರೂ ಡ್ರಾಮ ಅಮ್ಮ ಹೊಡೆದ್ಲಲ್ಲ ಅಂತ. ಆಮೇಲೆ ಎತ್ಕೊಂಡು ಸಮಾಧಾನ ಮಾಡಿದ್ರೆ ಸರಿ ಆಗ್ತಾಳೆ, ಇಲ್ಲ ಅಂದರೆ ಅಳ್ತಾನೇ ಇರ್ತಾಳೆ.
ಹಬ್ಬದ ದಿನ ಜಾಸ್ತಿ ಅಳ್ಸೋದು ಬೇಡ ಅಂತ ಹೇಳಿ ಸಮಾಧಾನ ಮಾಡಿದೆ. ಅಷ್ಟೊತ್ತಿಗೆ ಇದು ನೋಡಿ ಚೆನ್ನಾಗಿ ಕುದ್ದಿರತ್ತೆ, ಚಂದ ಬೆಂದಿರತ್ತೆ ಇನ್ನೂ. ಆಮೇಲೆ ಕಾಯಿ ರುಬ್ಬಿಟ್ಟಿದ್ನಲ್ಲ ಅದನ್ನು ಹಾಕಬೇಕು. ಎಷ್ಟು ಬೇಕಾದರೂ ನೀರು ಹಾಕಿ, ನಿಮಗೆ ಪಾಯಸ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಅಂತ ನೋಡಿಬಿಟ್ಟು ನೀರು ಹಾಕ್ಕೊಳ್ಳೋದು. ನಾನು ಜಾಸ್ತಿ ಏನು ನೀರು ಹಾಕಲ್ಲ, ತೆಳುವು ಮಾಡಲ್ಲ ಪಾಯಸನ, ಸ್ವಲ್ಪ ಗಟ್ಟಿ ಗಟ್ಟಿನೇ ಮಾಡ್ತೀನಿ. ಇವಾಗ ಹೋಳೆಲ್ಲ ಬೆಂದಿತ್ತ, ಮಸಾಲೆಲ್ಲ ರುಬ್ಬಿಟ್ಟಿದ್ನ, ಅಲ್ಲ ಮಸಾಲ ಫ್ರೈ ಮಾಡಿಟ್ಟಿದ್ನ, ಅದಕ್ಕೆ ಕಾಯಿ, ಹುಣಸೆ ಹುಳಿ, ಬೆಲ್ಲ, ಉಪ್ಪು ಎಲ್ಲ ಹಾಕಿಬಿಟ್ಟು ರುಬ್ಬಿ ಈ ಕಡೆ ಸಾಂಬಾರಿಗೂ ಇಟ್ಟಿದ್ದೀನಿ. ಈ ಕಡೆ ಪಾಯಸ ಕುದೀತಾ ಇದೆ, ಆ ಕಡೆ ಸಾಂಬಾರು ಕುದೀತಾ ಇದೆ, ಈ ಕಡೆ ನಮ್ಮ ಐಶು ಆಟ ಆಡ್ತಾ ಇದ್ದಾಳೆ. ಮಕ್ಕಳು ಎಷ್ಟು ಡೇಂಜರ್ ಗೊತ್ತಾ, ಗಮನ ಹರಿಸ್ತಾನೇ ಇರಬೇಕು. ಏನು ನಿಮಿಷ ನಿಮಿಷನೂ ಏನೇನೋ ಆ್ಯಕ್ಟಿವಿಟೀಸ್, ಏನೇನೋ ಕಿತಾಪತಿಗಳು ಮಾಡ್ತಾನೇ ಇರ್ತಾರೆ. ಹಾಗಾಗಿ ಒಂದೊಂದು ಹಬ್ಬದಲ್ಲೆಲ್ಲ ಪಾಯಸ ಎಲ್ಲ ಮಾಡೋಕ್ಕಾಗಲ್ಲ ನನಗೆ. ನೆಕ್ಸ್ಟು ಇವಾಗ ಸೌತೆಕಾಯಿ ಇದೆಯಲ್ವ, ಅದ್ರದ್ದು ಸಾಸಿವೆ ಮಾಡ್ತಾಯಿದ್ದೀನಿ, ಹಸಿ ಸಾಸಿವೆ. ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ರೆಡಿ ಒಂದು ವೀಡಿಯೋ ಇದೆ, ಬಟ್ ಇವತ್ತು ಕೂಡ ಒಂದು ಸಿಂಪಲಾಗಿ ತೋರಿಸ್ತೀನಿ. ಅಷ್ಟೊತ್ತಿಗೆ ನಮ್ಮ ಐಶು ಆಟ ನೋಡ್ಕೊಂಬನ್ನಿ.
I begin to. I begin to.
ಸೌತೆಕಾಯಿ ಸಾಸಿವೆಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ. ಸಾಸಿವೆ ಎಷ್ಟು ಕಡಿಮೆ ಹಾಕ್ತೀರೋ ಅಷ್ಟು ಒಳ್ಳೆಯದು, ಇಲ್ಲಾಂದರೆ ಅದರದ್ದೇ ಒಂಥರ ಅಡ್ಡ ವಾಸನೆ ಬಂದುಬಿಡುತ್ತೆ. ಹಾಗಾಗಿ ಖಾರಕ್ಕೆ ಹಸಿಮೆಣಸು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ಕಾಯಿ ನಾನೊಂದು 4-5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಬೇಕಾದರೆ ಮಿಕ್ಸಿ ಜಾರಲ್ಲಿ ಇರುತ್ತಲ್ಲ, ಒಂದು 2 ಸ್ಪೂನ್ ನೀರು ಹಾಕಿ ಹಾಕ್ಕೋಬೋದು. ಅದಕ್ಕೆ ಊಟಕ್ಕೆ ಸರ್ವ್ ಮಾಡೋ ಟೈಮಲ್ಲಿ ಮೊಸರು ಹಾಕಿ ಕಲಿಸ್ಕೋಬೇಕು. ಇದು ರೆಡಿ ಆಗುತ್ತೆ. ಆವಾಗ ಸಾಂಬಾರು ಕೂಡ ಕುದೀತಾ ಇದೆ. ಐಶುದ ಆಟ ಹೊಸದು. ಸೊ 5-5 ನಿಮಿಷಕ್ಕೂ ಆಟಗಳು ಹೊಸದು. ಹಳೆ ಆಟದ್ದೆಲ್ಲ ಹಿಂಗೆ ಏನು ಐಟಮ್ಸ್ ಏನಿರುತ್ತೆ ಅಲ್ಲಲ್ಲೇ ಬಿಕ್ಕಿರ್ತಾಳೆ, ಅದನ್ನು ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇವಾಗ ಸಾಂಬಾರಿಗೆ ಸಾಸಿವೆಗೆ ಅಂತ ಎರಡಕ್ಕೂ ಸೇರಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಹಾಕಾಯಿತು, ಇವಾಗ ಸಾಸಿವೆಗೂ ಕೂಡ ಸಾಸಿವೆ, ಒಣಮೆಣಸು, ಕರಿಬೇವು ಅಷ್ಟೇ.
Welcome back to my channel. ಇವತ್ತು ಇಷ್ಟೋ ತನಕ ನಾನು ಏನೇನು ಅಡುಗೆ ಮಾಡಿದೆ ಅಂತ ನೀವು ನೋಡಿದ್ದೀರಾ. ಇವಾಗ ಟೈಮ್ ಬಂದು 11:30. ವಾಷಿಂಗ್ ಮಿಷಿನ್ ಕೆಲಸ ಮುಗೀತು. ಎದ್ದ ತಕ್ಷಣ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಅದನ್ನು ಹರ್ಗಿ ಬಂದೆ. ಇವಾಗ ಅನ್ನಕ್ಕಿಟ್ಬಿಟ್ಟು
ಇವಳಿಗೆ ಸ್ವಲ್ಪ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ಒಂದು ದೇವ್ರಿಗೆ ಕೈ ಮುಗಿ, ಇವತ್ತು ಹಬ್ಬ ಅಂತ. ಹಬ್ಬದ ದಿನನೇ ಹೊಡ್ಸ್ಕೊಂಡ್ಲು, ಯಾಕೆ ಏನು ಅಂತ ನೀವು ಆಲ್ರೆಡಿ ನೋಡಿದ್ದೀರಾ. ವರಮಹಾಲಕ್ಷ್ಮಿ ವ್ರತ ಅಂತೆಲ್ಲ ಏನು ಮಾಡಲ್ಲ ನಾವು. ಹಾಗಾಗಿ ಅದನ್ನು ನೈವೇದ್ಯ ಇಟ್ಬಿಟ್ಟು ನೈವೇದ್ಯ ಇಡಬೇಕು ಅಂತೆಲ್ಲ ಏನಿಲ್ಲ. ಆದರೂ ಇವತ್ತು ಹಬ್ಬ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಅಂತ. ನಾವು ಮುನ್ನೂರ್ಪಾಲಲ್ಲಿ ಇದ್ದಿದ್ರೆ ಮಹಾಲಕ್ಷ್ಮಿ ದೇವಸ್ಥಾನ, ನಮ್ಮೂರು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ, ಅಲ್ಲಿ ಪೂಜೆ ಎಲ್ಲ ಇರ್ತಿತ್ತು. ಸೊ ಹಾಗಾಗಿ ಅಲ್ಲಿ ಪೂಜೆ ಮತ್ತು ಹಬ್ಬದ ಅಡುಗೆ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ನಾನು ಇವಾಗ ಮನೇಲಿ ಇವತ್ತು ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟು ರೆಸಿಪಿ ಮಾಡಬೇಕಾದ್ರೆ ನಿಮ್ಮ ಜೊತೆ ಸಿಗ್ತೀನಿ. ಇವಾಗ ಜಸ್ಟ್ ಐಶು ಸ್ನಾನ ಆಯಿತು. ಈ ಥರ ಒಳ್ಳೆ ಹುಡುಗ ಬಾಯ್ ಬೇಬಿ ಥರ ರೆಡಿ ಮಾಡಿಟ್ಟಿದ್ದೀನಿ. ಜುಡಿಯೋದಲ್ಲಿ ತೊಗೊಂಡೆ ಟೀ ಶರ್ಟು, ನೋಡಿ ಚೆನ್ನಾಗಿದೆ, ಮನೇಲಿ ಹಾಕಕ್ಕೆ ಸಾಕು. ಸೊ ನಂದು ಅಡುಗೆ ಎಲ್ಲ ಮುಗಿಸಿ ಇವಳು ಸ್ನಾನ ಆಗೋ ತನಕ ನಾನು ಈ ಬಟ್ಟೆಲೇ ಇರ್ತೀನಿ. ನೆಕ್ಸ್ಟು ಒಬ್ಬರು ಕುಂಕುಮಕ್ಕೆ ಕರೆದಿದ್ದಾರೆ, ಆವಾಗ ಒಂದು ಚೂಡಿದಾರ ಹಾಕ್ಕೊಂಡು ಹೋದರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ 12 ಗಂಟೆ, ಇನ್ನು 3 ರೆಸಿಪಿ ಬಾಕಿ ಇದೆ, ಫಟಾಫಟ್ ಮಾಡೋಣ ಬನ್ನಿ. ಐಶು ತೋರ್ಸು ನಿನ್ನ ಔಟ್ಫಿಟ್ ಚೆನ್ನಾಗಿದ್ಯಾ ಅಂತ ಕೇಳು. ಅವಳಿಗೆ ಈ ಥರದ್ದೇ ಇಷ್ಟ, ಫ್ರಾಕ್ ಎಲ್ಲ ಹಾಕಿದ್ರೆ ಅಳ್ತಾಳೆ, ಬೇಡ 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 ಅಂತ. ಅದಕ್ಕೆ ಟೀ ಶರ್ಟು ಈ ಥರ ಶಾರ್ಟ್ಸ್ ಹಾಕೋದೇ ಬೆಟರ್. ಅವ್ರ ಅಪ್ಪ ನೋಡಿ ಇನ್ನೂ ಕ್ಲೀನ್ ಮಾಡಿಲ್ಲ ಈ ಬಟ್ಟೆನ, ಎಷ್ಟು ದಿನ ಇರುತ್ತೆ ನೋಡೋಣ. ನನಗೆ ಬೇಜಾರಾಗಬೇಕು, ಇನ್ನೊಂದು 2 ದಿನ ನೋಡ್ತೀನಿ, ಆಮೇಲೆ ನಾನೇ ಕ್ಲೀನ್ ಮಾಡಿಬಿಡ್ತೀನಿ. ಅವರಂತೂ ಕ್ಲೀನ್ ಮಾಡೋ ಥರ ಕಾಣಲ್ಲ. ಅವಳು ಸರ್ಕಸ್ ಒಂದಲ್ಲ ಎರಡಲ್ಲ. ಸೊ ಇವಾಗ 12 ಗಂಟೆ ಆಗಿದೆಯಲ್ಲ, ಫಟಾಫಟ್ ಅಡುಗೆ ಮಾಡಿ ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ.
ಇವಾಗ ಕ್ವಿಕ್ಕಾಗಿ ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ನೀವು ನೋಡ್ಕೊಬನ್ನಿ.
ನಂದು ಎಲ್ಲ ಕೆಲಸ ಆಯಿತು. ಇವಾಗ ಟೈಮ್ ಬಂದು 1:30 ಆಗ್ತಾ ಬಂದಿತ್ತು. ಎಣ್ಣೆ ತಿಂಡಿ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನೆಮ್ಮದಿ. ಆವಾಗ ಎಣ್ಣೆ ತಿಂಡಿ ಒಂದೇ, ಅದಾದ ತಕ್ಷಣ ರೆಸ್ಟ್ ಮಾಡ್ಕೊಂಬಿಡ್ಬೋದು. ಮತ್ತು ಯಾವುದು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ನನಗೆ. ಹಾಗಾಗಿ ಈ ಥರ ಎಲ್ಲ ಕೆಲಸ ಮುಗಿಸ್ಕೊಂಡೆ. ತುಂಬ ಹೊತ್ತಾಗಿತ್ತು ಐಶುನ ಕರ್ಕೊಂಡು. ಹಾಗಾಗಿ ಬಾ ಐಶು ಸ್ವಲ್ಪ ಹೊತ್ತು ಕರ್ಕೊಂಡು ಮಾತಾಡಿಸ್ತೀನಿ ಅಂತ ಹೇಳಿ ಆಟಾಡಿಸ್ತಿದ್ದೆ. ಯಾಕಾರು ಕರೆದೆ ಅಂತ ಅನ್ನಿಸ್ತು. ಯಾಕೆಂದರೆ ಮತ್ತೆ ನನ್ನ ಕೈನೇ ಬಿಟ್ಟಿಲ್ಲ. ಅವಳಿಗೆ ಗೊತ್ತಾಯ್ತು ಏನೋ ಅಮ್ಮ ತಿಂಡಿ ಮಾಡ್ತಾ ಇದ್ದಾರೆ ಅಂತ. ಅಮ್ಮ ಕರ್ಕೊ ಅಮ್ಮ ಕರ್ಕೊ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬಿಡಲೇ ಇಲ್ಲ. ಹಾಗೋ ಹಿಂಗೋ ಅವಳು ಅಳ್ತಾನೆ ಇದ್ಲು. ಒಂದು ಸತಿಗೆ ಅಂಬಡೆ ಹಾಕಿದೆ, ಒಂದು 6-7 ಅಂಬಡೆ ಆಯ್ತೇನೋ, ಅದಷ್ಟೇ ಬೇಯಿಸೋಕ್ಕಾಗಿದ್ದು. ಏಕೆಂದರೆ ಅವಳು ಕೈನೇ ಬಿಡ್ತಿರ್ಲಿಲ್ಲ, ಅಮ್ಮ ಕರ್ಕೊ ಅಂತ. ಎಣ್ಣೆ ತಿಂಡಿ ಮಾಡಬೇಕಾದ್ರೆಲ್ಲ ಮಕ್ಳನ್ನ ಕರ್ಕೊಂಡ್ರೆ ಹೆವಿ ಡೇಂಜರ್ ಅಲ್ವಾ. ಹಾಗಾಗಿ ಊಟಕ್ಕೆ ಎಷ್ಟು ಬೇಕು ನೋಡಿ, ಒಂದು ಎರಡು ಎರಡು ಇತ್ತೇನೋ ಅಂಬಡೆ ಅಷ್ಟೇ. ಅದನ್ನು ಬೇಯಿಸಿಟ್ಟೆ. ಆಮೇಲೆ ಒಂದು 4 ಹಪ್ಪಳ ತಳಿಸಿದೆ. ಸಂಜೆ ಟೀ ಟೈಮಿಗೆ ಬೇಕಾದರೆ ಮಾಡಿಕೊಂಡ್ರೆ ಆಯಿತು ಅಂತ. ಜಾಸ್ತಿ ಏನು ಹಿಟ್ಟು ಕಲಸಿರ್ಲಿಲ್ಲ, ಇನ್ನಿಷ್ಟೇ ಇದ್ದಿದ್ದು. ಮಾಡ್ಬೋದಿತ್ತು, ಬಟ್ ಐಶು ಬಿಟ್ಟಿಲ್ಲ. ಸಾಗರ್ ಹೆಲ್ಪ್ ಮಾಡ್ದ ಇದು ಬಾಳೆ ಎಲೆ ಎಲ್ಲ ಇಡೋಕ್ಕೆ. ಊಟ ಮಾಡೋಣ 1:30 ಆಗಿದೆ ಅಂತ.
ಒಂದು ಬಾಳೆ ಎಲೆಗೆ 10 ರೂಪಾಯಿ ಅಂತೆ, 10 ಬಾಳೆ ಎಲೆ ತೊಗೊಂಡ್ರೆ 80 ರೂಪಾಯಿ ಅಂದರು. ಹಾಗಾಗಿ 10 ಬಾಳೆ ಎಲೆ ತೊಗೊಂಡ್ವಿ. ಅದು 2 ದಿನ ಬಾಳೆ ಎಲೆ ಇಟ್ಟರು ಏನಾಗಲ್ಲ. ಹಬ್ಬದ್ದು ಅಡುಗೆ ಎಲ್ಲ ಮಾಡಿದಾಗ 2 ದಿನ ಇದ್ದೇ ಇರುತ್ತಲ್ವ ಪಾಯಸ ಎಲ್ಲ, ಹಾಗಾಗಿ 2 ದಿನ ಬಾಳೆ ಎಲೆಯಲ್ಲಿ ಊಟ ಮಾಡೋಣ ಅಂದ್ಕೊಂಡು 10 ತೊಗೊಂಬಂದ್ವಿ. ಇವಾಗ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅದನ್ನೆಲ್ಲ ಬಡಿಸ್ಕೋತಾ ಇದ್ದೆ. ಬಾಳೆ ಎಲೆ ನೋಡಿದಾಗ ಅಯ್ಯೋ ಪಲ್ಯನೂ ಒಂದು ಮಾಡ್ಬೋದಿತ್ತು, ಅದೇ ಮಿಸ್ಸಿಂಗು. ಬಾಳೆ ಎಲೆ ಹೆವಿ ಉದ್ದ ಆಯಿತು, ದೊಡ್ಡ ಬಾಳೆ ಎಲೆ. ನಾನು ಮಾಡಿರೋದೆಲ್ಲ ಐಟಮ್ಸ್ ಅದರಲ್ಲಿ ಸ್ವಲ್ಪನೇ ಕಾಣಿಸ್ತಾಯಿತ್ತು, ಆದರೂ ಹೆವಿ ಮಾಡಿದ್ದೀನಿ. ಎಲ್ಲದೂ ಟೇಸ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಸಾಸಿವೆಗೆ ಮಾತ್ರ ಒಂದು ಸತಿ ಟೇಸ್ಟ್ ನೋಡಿದ್ದಷ್ಟೇ, ಮತ್ತು ಯಾವುದ್ರದ್ದು ಟೇಸ್ಟ್ ನೋಡಿರಲಿಲ್ಲ. ಪರ್ಫೆಕ್ಟಾಗಿ ಬಂದಿತ್ತು. ಅದೇ ಹಬ್ಬದ ಅಡುಗೆ ಎಲ್ಲ ಮಾಡ್ತಾ ಹಾಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರಲ್ಲ ಹಾಗೆ ಎಲ್ಲ ಸರೀ ಬ್ಯಾಟಿಂಗ್ ಮಾಡಿದೆ. ಯಾವತ್ತೂ ನಾನು 2 ಸತಿ ಪಾಯಸ ಹಾಕ್ಕೊಂಡು ತಿನ್ನಲ್ಲ, ಇವತ್ತು 2 ಸತಿ ಪಾಯಸ ಹಾಕ್ಕೊಂಡು ಬಾಳೆ ಎಲೆ ಫುಲ್ ಕ್ಲೀನ್ ಮಾಡಿಟ್ಟೆ. ಆವಾಗ ಒಂದು ದೊಡ್ಡ ಶಾಕ್ ಆಯಿತಾ. ಕೈ ತೊಳೆಯೋಕ್ಕೆ ಅಂತ ಬಂದರೆ ನೀರೇ ಆಫ್ ಆಗಿದೆ. ಊಟ ಎಲ್ಲ ಆಗ್ತಾ 2 ಗಂಟೆ ಆಗಿತ್ತು, ನೀರು ಆಫು. ಹೆಂಗೂ 1.5 ಬಕೆಟು ಇತ್ತು ಪುಣ್ಯಕ್ಕೆ ಸ್ಟಾಕು, ಅದ್ರಲ್ಲಿ ಕೈ ತೊಳ್ಕೊಂಡು ಆಮೇಲೆ ನಾನು ಐಶು ಇನ್ನೊಂದು 2 ಗಂಟೆ ಏಳಬಾರ್ದು ಅಂಥೇಳಿ ಮಲಗಿದ್ದಾಯಿತು.
4:30ಗೆ ನಾನು ಎದ್ದಿದ್ದು, ಐಶು ಇನ್ನೊಂದು ಸ್ವಲ್ಪ ಬೇಗ ಎದ್ದಿದ್ಲು, ನನ್ನನ್ನು ಕರೀತಾ ಇದ್ಲು, ನಂಗೆ ಏಳೋಕ್ಕೆ ಮನಸ್ಸಾಗಲಿಲ್ಲ. 4:30ಗೆ ಎದ್ದು ಇವಾಗ 5 ಗಂಟೆಗೆ ಮತ್ತೆ ಅಂಬಡೆ ಬೇಯಿಸ್ತಾ ಇದ್ದೇನೆ. ಅವಳಿಗೆ ಕೊಸಂಬರಿ ತಿನ್ನೋಕೆ ಕೊಟ್ಟು ಸ್ನ್ಯಾಕ್ಸ್ ಥರ, ನಾನು ಕಾಫಿ ಜೊತೆಗೆ ಆಗುತ್ತೆ ಅಂತ. ಸ್ವಲ್ಪನೇ ಇದ್ದಿದ್ದಲ್ವ, ಹಾಗಾಗಿ ರಾತ್ರಿ ತನಕ ಯಾಕೆ ಕಾಯೋದು, ನೀರು ಬೇರೆ ಕೈ ಕೊಟ್ಟಿತ್ತು. ಇವತ್ತೇನೋ ನೀರು ಇಡೀ ದಿನ ಇನ್ನು 2 ಗಂಟೆಗೆ ಆಫ್ ಆಗಿದ್ದು ನೀರು ರಾತ್ರಿ 12:30ಗೇನೋ ನೀರು ಆನ್ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಇನ್ಯಾರು ರಾತ್ರಿ ಎಲ್ಲ ಕಾಯಿಸ್ತಾ ಕೂರ್ತಾರೆ, ನೀರು ಇಲ್ಲ ಅಂಥೇಳಿ ಸ್ನ್ಯಾಕ್ಸ್ ಟೈಮಿಗೆ ನಾನು ಮಾಡಿದೆ, ಸ್ವಲ್ಪ ಇತ್ತು ಅಂತ. ನನಗೆ ನನ್ನ ತಮ್ಮಗೆ ಪಾಯಸ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಹಾಗಾಗಿ ಪಾಯಸದ ಜೊತೆ ಅಂಬಡೆ ತಿಂದ್ಕೊಂಡ್ವಿ. ಕುಂಕುಮಕ್ಕೆ ಅಂತ ಕರೆದಿದ್ರಲ್ಲ, ಸಂಜೆ ಹೋಗಿದ್ದೆ. ದೇವ್ರನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ನೋಡಿದ್ದು. ನಾನು ನಮ್ಮ ಮನೇಲಿ ಲಲಿತಾ ಸಹಸ್ರನಾಮ ಕೆಲವೆಲ್ಲ ಶ್ಲೋಕ ಎಲ್ಲ ಓದಿ ಅವ್ರ ಮನೆಗೆ ಒಂದು 7 ಗಂಟೆಗೆ ಹೋಗಿದ್ದೆ ಅರ್ಶಿನ ಕುಂಕುಮ ತೊಗೊಳಕ್ಕೆ.
ಜಸ್ಟ್ ಇವಾಗ ಅರ್ಶಿನ ಕುಂಕುಮ ಇಸ್ಕೊಂಬಂದೆ. ಸಕ್ಕದಾಗಿ ದೇವ್ರನ್ನ ಅಲಂಕಾರ ಮಾಡಿದರು, ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ಇವತ್ತು ಮಧ್ಯಾಹ್ನ 2 ಗಂಟೆಗೆ ನೀರು ಹೋಗಿದ್ದು, ಇನ್ನೂ ಸಹ ಬಂದಿಲ್ಲ. ಇವತ್ತು ರಾತ್ರಿ 12 ಗಂಟೆಗೆ ಬರೋದಂತೆ. ಅಲ್ಲಿ ತನಕ ಹೆಂಗೆ ಮೇಂಟೈನ್ ಮಾಡೋದು ಅಂತ ಗೊತ್ತಿಲ್ಲ. ಕುಡಿಯೋಕ್ಕೆ ಅಂತ ಅಂದ್ಬಿಟ್ಟು ಅದೆಂತ ಕ್ಯಾನಲ್ಲಿ ಸಿಗುತ್ತಲ್ಲ ನೀರು, ಅದು 2 ಕ್ಯಾನ್ ತೊಗೊಂಬಂದಿದ್ದೀವಿ. ಅದರಲ್ಲೇ ಇವತ್ತು ದಿನ ಕಳಿಬೇಕು. ಇವತ್ತು ಬಂದರೆ ಬರುತ್ತೆ, ಇಲ್ಲಾಂದರೆ ನಾಳೆ ಬೆಳಿಗ್ಗೆ ಬರುತ್ತಂತೆ. ಅದು ಏನು ಹಬ್ಬದ ದಿನವೇ ಈ ಥರ ಆಗೋಯ್ತು. ಸೊ ಬೇಜಾರಾಗ್ತಾ ಇದೆ. ಇನ್ನು ಮಧ್ಯಾಹ್ನ ಮಾಡಿರೋ ಅಡುಗೆನೇ ಇದೆ, ಇವಾಗ ಒಂಚೂರು ಅನ್ನ ಒಂದು ಮಾಡ್ತೀನಿ ಅಷ್ಟೇ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.